Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಪ್ರಿಯಾಂಕಾ. ಹಾಯ್ ಫ್ರೆಂಡ್ಸ್, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಾರ್ನಿಂಗ್ ನಮ್ಮಮ್ಮ ಚಪಾತಿ ಮತ್ತು ತರಕಾರಿ ಸಾಂಬಾರು ಮಾಡಿದರು. ತಿಂದ್ಬಿಟ್ಟು ಹಂಗೆ ನನ್ನ ಮಗನ ಮಲಗಿಸಿ, ಇದು ಥರ್ಸ್ಡೇ ಮಾರ್ನಿಂಗ್ ಆಗಿತ್ತು. ನಾನು ನಮ್ಮ ಪಪ್ಪಂಗೆ ವಾಟ್ಸಪ್ಪಲ್ಲಿ QR tickets ಮೆಟ್ರೋದು ಯಾವ ಥರ ಬುಕ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೆ. Because ಹಿಂದಿನ ದಿನ ನಾನೇ ವಾಟ್ಸಪ್ಪಲ್ಲಿ ಬುಕ್ ಮಾಡಿದ್ದೆ. ಸೊ ಪಪ್ಪ ಯಾವ ಥರ ಅಂತ ಕೇಳ್ತಾಯಿದ್ರು, ಹೇಳ್ಕೊಡ್ತಾ ಇದ್ದೀನಿ.
ಹಾಯ್ ಅಂತ ಕಳಿಸಿದ್ಮೇಲೆ QR tickets ಅಂತ ಬರುತ್ತೆ. QR tickets ಬಂದಮೇಲೆ ಬೈ ಟಿಕೆಟ್ ಬರುತ್ತೆ. ಬೈ ಟಿಕೆಟ್ ಅಂತ ಕೊಟ್ಟು ಕ್ಲಿಕ್ here. ಯಾವ ಸ್ಟೇಷನಿಂದ ಯಾವ ಸ್ಟೇಷನ್ಗೆ? ಈಗ ನಾನು ದಾಸರಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ ಹೋಗಬೇಕು ಅಂದರೆ ಇಲ್ಲಿ D for Dasarahalli, Dasarahalli choose ಮಾಡ್ಕೊಬೇಕು. ಆಮೇಲೆ ನಾನೆಲ್ಲ ಹೋಗ್ಬೇಕು ಈಗ? ಮೆಜೆಸ್ಟಿಕ್ಕಿಗೆ ಹೋಗಬೇಕು. ನಾಡಪ್ರಭು ಕೆಂಪೇಗೌಡ ಸ್ಟೇಷನ್ ಮೆಜೆಸ್ಟಿಕ್. ಎಷ್ಟು ಜನ ಹೋಗ್ತೀವಿ? ಆರು ಜನದವರೆಗೂ ಟಿಕೆಟ್ ಬುಕ್ ಮಾಡ್ಕೋಬೋದು. ಒಂದು ಜನ ಹೋಗ್ತೀವಿ ಅಂದರೆ ಒಂದು ಕನ್ಫರ್ಮ್. ರೆಸ್ಪಾನ್ಸ್ ಸೆಂಟ್ ಅಂತ ಬರುತ್ತೆ ನೋಡು. ಒಬ್ರಿಗೆ 60 ರೂಪಾಯಿ. ಓಕೆ ಆದರೆ ಇಲ್ಲಿ ಚೆಕ್ ಮಾಡ್ಕೊಬೇಕು. ನಂಬರ್ ಆಫ್ ಪ್ಯಾಸೆಂಜರ್ ಒಬ್ಬರು, ಸೋರ್ಸ್ ಬಂದು ಸೋರ್ಸ್ ಸ್ಟೇಷನ್ ಅಂದರೆ ನಾವಿರೋ station Dasarahalli, destination station Nadaprabhu Kempegowda station Majestic. Travel date ಯಾವಾಗ? ಇವತ್ತು. ಕಾಸ್ಟ್ ಪರ್ ಟಿಕೆಟ್ 60 ರೂಪಾಯಿ. ಟ್ರಾವೆಲ್ ಅಮೌಂಟ್ ಬಂದು 60 ರುಪೀಸ್. ಸೊ ಇಲ್ಲಿ ಪೇ now ಅಂತ ಕೊಟ್ಟರೆ ನೀನು ಫೋನ್ಪೇಗೆ ಡೈರೆಕ್ಟ್ ಆಗುತ್ತೆ. ಆಮೇಲೆ ಪೇ ಮಾಡಬೇಕು. ಆಮೇಲೆ QR code ಬರುತ್ತೆ. ಆಮೇಲೆ ಅಲ್ಲಿ ಹೋಗಿ ಹಿಂಗೆ ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನ್ ಆಗುತ್ತೆ. ಆಮೇಲೆ ಇಳಿವಾಗಲೂ ಅಷ್ಟೇ, ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನ್ ಆಗುತ್ತೆ. ಅಷ್ಟೇ ಅಷ್ಟೇ.
ಈ ಥರ ನಮ್ಮ ಪಪ್ಪಂಗೆ QR ticket ಯಾವ ಥರ ಬುಕ್ ಮಾಡೋದಂತ ಹೇಳ್ಕೊಟ್ಟು ನೋಡಿದ್ರೆ ಸಂಜೆ ನನಗೆ ತುಂಬಾ ಫೀವರ್ ಬಂದುಬಿಟ್ಟಿತ್ತು. ಆಮೇಲೆ ಹಾಸ್ಪಿಟಲ್ಗೆ ಹೋದ್ವಿ. ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಕಾಲ್ ಮಾಡಿದಾಗ ಯೂಶ್ವಲಿ ನಾನು ಧನ್ವಂತ್ರಿ ಕ್ಲಿನಿಕ್ ತೋರಿಸೋದು ವಿಡಿಯೋ ಸ್ಟಾಪ್ ಹತ್ರ. ಸೊ ಅಲ್ಲಿಗೆ ಹೋದಾಗ ಫುಲ್ಲು ಆಗ್ತಾನೆ ಇರಲಿಲ್ಲ. ಇಮಿಡಿಯೇಟಾಗಿ ಬನ್ನಿ ಅಂದಿದ್ದು. ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಧನ್ವಂತ್ರಿ ಕ್ಲಿನಿಕಲ್ಲಿ ಇಷ್ಟು ಫ್ರೀ ಇದೆ ಅಂತ ನೋಡಿದ್ದು. ಸೊ ಯಾರ್ಯಾರು ನಮ್ಮ ಸರೌಂಡಿಂಗ್ ಅಂದರೆ ಬಾಗಲಗುಂಟೆ ವಿಡಿಯೋ ಸ್ಟಾಪ್, 8ನೇ ಮೈಲಿ, ಚಿಕ್ಕಬಾಣಾವರೆಲ್ಲ ಯಾರಿದ್ದೀರಾ ಅವ್ರಿಗೆ ಯೂಶ್ವಲಿ ಗೊತ್ತಿರುತ್ತೆ ಯಾವ ಥರ ಅಂತ. ನೆಕ್ಸ್ಟ್ ಬಂದು ಪಪ್ಪ ಮಮ್ಮಿ ಎಲ್ಲ ತಿರುಪತಿಗೆ ಹೋಗಿದ್ರಲ್ಲ, ಆ್ಯಂಡ್ ಎಲ್ಲರೂ ವೆಯ್ಟ್ ಮಾಡೋ ಥರ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ತಿರುಪತಿ ಪ್ರಸಾದ ತಿನ್ನೋಕ್ಕೆ ಅಂತ. ಆಗ ಇಮಿಡಿಯೇಟಾಗಿ ನಮ್ಮ ಪಪ್ಪ ಕೂಡ ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಡೇ ಓಪನ್ ಮಾಡಿದ್ರು. ಸೊ ಇಷ್ಟು ಎಲ್ಲರಿಗೂ ಕೊಟ್ಟು ಇಷ್ಟು ಇನ್ನೂ ಮಿಕ್ಕಿತ್ತು. ನಾನಂತೂ ಹೇಳ್ಬಿಟ್ಟಿದ್ದೆ ನಂಗೆ ಫುಲ್ ಲಡ್ಡು ಬೇಕು ಅಂತ. ಸೊ ಪಪ್ಪ ಎಲ್ಲರಿಗೂ ಯಾರ್ಯಾರಿಗೆ ನಮ್ಮ ಮನೆ ಹತ್ರ ಇರೋರಿಗೆಲ್ಲ ಹಂಚ್ಬೇಕು ಅಂತ ಹೇಳ್ತಾರಲ್ಲ, ಸೊ ಇಲ್ಲಿ ಹಂಚ್ತಿದ್ರು. ಆ್ಯಂಡ್ ಹಂಚ್ಬಿಟ್ಟು ತಿಂದ್ವಿ. ಇಲ್ಲಿ ನೋಡಿದ್ರೆ all of a sudden Bigg Boss ನೋಡ್ತಾ ಇದ್ವಿ. ಗ್ಲಿಚಸ್ ಬಂದುಬಿಟ್ಟು ಏನೋ ಮಹಾ ಮಜಾ ಭಾರತ ಬರ್ತಾ ಇದೆ.
ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ನಾನು ಟ್ಯಾಬ್ಲೆಟ್ಸ್ ತೊಗೊಂಡೆ. ನೋಡಿ, ಇಷ್ಟೊಂದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಸೊ ನನಗೆ ಸ್ವಲ್ಪ ಫೀವರ್ ಇದ್ದಿದ್ದರಿಂದ. ನೆಕ್ಸ್ಟ್ ಡೇ ನೋಡಿ, ಇಲ್ಲಿ ನಾನು ನಮ್ಮ ಪಪ್ಪ, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್. ನಮ್ಮ ಪಪ್ಪ, ನಾನು, ಮಮ್ಮಿ ಎಲ್ಲ ಕುತ್ಕೊಂಡು ಹಿಂಗೆ ಮಾತಾಡ್ತಾಯಿದ್ವಿ. ಸೊ ನಮ್ಮ ಪಪ್ಪ ಮಮ್ಮಿ ಯೂಶ್ವಲಿ ಯಾವ ಥರ ಇರ್ತಾರೆ ಅಂತ ನೋಡ್ಬೋದು. ಸುಮ್ಮನೆ ಹಂಗೆ ನಮ್ಮ ಲಕ್ಕೀದು ಆಗ್ತಾನೆ ಹೊಸದು ವೈಪ್ಸ್ ಓಪನ್ ಮಾಡಿದ್ದೆ. ಅದ್ರದ್ದು ಸ್ಟಿಕ್ಕರ್ ಏನಿರುತ್ತೆ ಅದನ್ನ ಇಟ್ಕೊಂಡು ಇಬ್ಬರು ಜಗಳ ಆಡ್ಕೊಂಡು ಆಟ ಆಡ್ತಾ ಇದ್ದಾರೆ. ನಮ್ಮ ಮನೇಲಿ ಯೂಶ್ವಲಿ ಇದೇ ಥರ ಫನ್ನಿ ಫನ್ನಿಯಾಗಿ ನಾವು ಆಡ್ತಾ ಇರ್ತೀವಿ. ನಮ್ಮ ಪಪ್ಪ ನಾನು ನಿನ್ನ ತಲೆಗೆ ಅಂಟಿಸ್ತೀನಿ ಅಂದರೆ, ನಮ್ಮ ಮಮ್ಮಿ ನಿಮ್ಮ ಬಾಯಿಗೆ ಅಂಟಿಸ್ತೀನಿ ಅಂತ. ಸೊ ಹಿಂಗೆ ನಾನು ನನ್ನ ತಮ್ಮ ಇಬ್ಬರೂ ನೋಡ್ಕೊಂಡು ಕೂತಿದ್ವಿ, ಯಾವ ಥರ ಆಡ್ತಾರೆ ಇವರಿಬ್ಬರು ಅಂತ. ಆಮೇಲೆ ಹೋಗ್ಲಿ ಸುಮ್ಮನೆ ಆಗ್ತಾರಾ? ಇಲ್ಲ, ಅವ್ರಿಗೂ ಟೈಮ್ ಪಾಸ್ ಆಗಬೇಕಲ್ಲ. ನನ್ನ ಮಗ ಬೇರೆ ಮಲ್ಕೊಂಬಿಟ್ಟಿದ್ದ. ಅವನಾದರೂ ಎದ್ದಿದ್ದಿದ್ರೆ ಆರಾಮಾಗಿ ಆಟ ಆಡ್ಬೋದಾಗಿತ್ತು. ಬಟ್ ಅವನು ಕೂಡ ಮಲಗಿದ್ರಿಂದ ಈ ಥರ ಆಡ್ತಾ ಇದ್ದಾರೆ ಇಬ್ಬರು ಕೂತ್ಕೊಂಡು. ನಾನು ಅಯ್ಯೋ ಆಯಿತು ನಿಲ್ಲಿಸಿ ಅಂದರು, ಇಲ್ಲ ನಿಲ್ಲಿಸ್ತಾನೆ ಇಲ್ಲ, ಹಿಂಗೆ ಆಟ ಆಡ್ತಾಯಿದ್ರು. ನಾನು ಹಂಗೆ ಕೂತ್ಕೊಂಡು ನೋಡ್ತಾ ಇದ್ದೀನಿ.
ಬಾಯ್ ಒಳ್ಳೆ ಚಳಿಗಾಲ ನಂಗೆ ಆಡ್ತೀನಿ.
ಹೋಗತ್ತಾ?
ಗೀತಾ, ಸುಮ್ಮನೆ ಯಾಕೆ ಹೊಡ್ಸ್ಕೊತಿದ್ಯಾ? ಸುಮ್ಮನೆ ಇರು. ಹೊಡ್ಸ್ಕೊತಿದ್ಯಾ ಅಷ್ಟೇ ನೀನು.
ಆಮೇಲೆ ನನ್ನ ಮಗ ಕೂಡ ಎದ್ದ, ಹಂಗೆ ಗಂಟ್ಲು ಕಟ್ಕೊಂಡು ಮೂಗೆಲ್ಲ ಕಟ್ಕೊಂಬಿಟ್ಟಿತ್ತು ಬಿಡಿ. ಹಾಗೆ ಅವ್ನಿಗೆ ಆಡ ಆಡ್ಕೊಂಡು ಮಲಗಿಸ್ತಿದ್ದೆ. ನಾನಂತೂ ಅವನ್ನ ಲೈಕ್ 1 ಮಂತ್ 0 ಮಂತ್ಸಿಂದನೂ ನಾನೇ ಆಡಾಡಿ ಯೂಶ್ವಲಿ ಮಲಗಿಸ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಅವನು ತುಂಬಾ ಪ್ಯಾಂಪರ್ ಮಾಡಿದಾಗ ಈ ಥರ ನೋಡಿ ಹಿಂಗೆ ಇವಾಗ ಹೊಸ ಥರ ಕಲ್ತಿದ್ದಾನೆ. ನನಗಂತೂ ತುಂಬ ಖುಷಿ. ಹಿಂಗೆ ಅವನು ನನ್ನ ಫುಲ್ ಹಗ್ ಮಾಡಿಕೊಂಡು ಈ ಥರ ಮಲ್ಕೊಂಡು ನನ್ನ ಆಡೋದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಸೊ ಹಂಗೆ ನನ್ನ ತಮ್ಮ ಕುತ್ಕೊಂಡು ಒಂದು ಕ್ಲಿಪ್ಪಿಂಗ್ ತೊಗೊತಾ ಇದ್ದಾನೆ ಹಿಂಗೆ. ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಲ್ಲ, ಅದಕ್ಕೆ ವಿಡಿಯೋಗೊಂದು ಕಂಟೆಂಟ್ ಬೇಕಲ್ವಾ. ಆಮೇಲೆ ನಮ್ಮ ಪಪ್ಪ ಎಲ್ಲ ಹಿಂಗೆ ಕುತ್ಕೊಂಡಿದ್ವಿ. ಇಲ್ಲಿ ಸ್ವಲ್ಪ ನಂದು A3 book ಇತ್ತು, ಅದನ್ನು ಹುಡುಕ್ತಾ ಇದ್ವಿ ಕ್ರಾಫ್ಟ್ ಮಾಡೋಣ ಅಂತ. ನನಗೊಂದು ಅಭ್ಯಾಸ ಏನಂದರೆ, ನನಗೆ ಈ ಬುಕ್ಸ್ನೆಲ್ಲ ತೂಕಕ್ಕೆ ಹಾಕೋದೆಲ್ಲ ಇಷ್ಟ ಇಲ್ಲ. ಆಲ್ಮೋಸ್ಟ್ ನಾನೇನು ಪ್ರಾಜೆಕ್ಟ್ ವರ್ಕ್ಸ್ ಎಲ್ಲ ಮಾಡಿದ್ನಲ್ಲ, ಅದೆಲ್ಲ ಬುಕ್ಸ್ನ ಹಂಗೆ ಇಟ್ಕೊಂಡಿದ್ದೆ. ಸೊ ನನ್ನ ತಮ್ಮ ಅದರಲ್ಲಿ ಇದೆಯಾ ಅಂತ ಹುಡುಕ್ತಾ ಇದ್ದಾನೆ, ನೋಡ್ಬೋದು. ಅದೆಲ್ಲ ನನ್ನ ಪ್ರಾಜೆಕ್ಟ್ ಬುಕ್ಸು ಯಾವ ಥರ ಧೂಳು ಹಿಡಿದ್ಬಿಟ್ಟಿದೆ ಅಂತ.
ಅದು ತುಂಬ ತೆಳ್ಳಗಿದೆ.
ಆ್ಯಂಡ್ ಹಂಗೆ
Hi friends, welcome back to my channel. ನಾನಿವತ್ತು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ. ಈವ್ನಿಂಗ್ ಆಗಿತ್ತು, ಮಾರ್ನಿಂಗಿಂದ ಸ್ವಲ್ಪ ನಂಗೆ ಹುಷಾರಿರಲಿಲ್ಲ 2 ಡೇಸಿಂದ. ಸೊ ನಾನು ಕೂಡ ವ್ಲಾಗ್ ಏನು ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ನಂಗೆ ಫುಲ್ ಕೋಲ್ಡ್ ಆಗಿರೋ ಕಾರಣ. ನಮ್ಮ ಪಪ್ಪ ಏನು ತಂದಿದ್ದಾರೆ ಗೊತ್ತಾ? ಟನ್ ಟಡಾನ್. ನೋಡಿ, ಚಿಕನ್.
ಫಾರಂ ಕೋಳಿ ಸಾರು ತಂದಿದ್ದಾರೆ. ಸೊ ಇವಾಗ
ಮಾಡಿದ್ದಾರೆ.
ಇಲ್ಲ, ನಮ್ಮ ಪಪ್ಪ ತಂದು ಕೊಟ್ಟರು, ನಮ್ಮ ಮಮ್ಮಿ ಮಾಡಿಕೊಟ್ರು, ಇದು ಮಾಡ್ರು, ಓಕೆನಾ? ಆ್ಯಂಡ್ ಇಲ್ಲಿ ನಮ್ಮ ಪಪ್ಪ ಚಿಕನ್ ಸಾರು ತಂದು ಕೊಟ್ಟಿದ್ದಾರೆ.
ನಮ್ಮಮ್ಮ ಏನೋ ಮಾಡಿದ್ರು, ನಮ್ಮ ಅಪ್ಪ ತಂದ್ರು. ಏ, ಚಿಕನ್ ತಂದು ಕೊಟ್ರು ಏನು?
ಆಗ್ಲಿಂದ ಬಾ ತಿನ್ನು ಬಾ ತಿನ್ನು ಅಂತ. ಯಾಕಂದರೆ ಅವ್ರಿಗೆ ತಂದಾಗ ಬಿಸಿ ಬಿಸಿ ತಿನ್ಬಿಡ್ಬೇಕು. ನನಗೆ ಸ್ವಲ್ಪ ಆರಿಸ್ಕೊಂಡು ತಿನ್ನೋಕ್ಕಿಷ್ಟ, ಬಟ್ ಅವರು ಬಿಸಿ ಬಿಸಿ ತಿನ್ನು ಬಾ ಅಂತ ಆಗ್ಲಿಂದ ಕರ್ದು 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 ಈಗ ಬಂದಿದ್ದೀನಿ. ಸೊ ನಮ್ಮ ಮನೇಲಿ ಚಿಕನ್ ಸಾರು ರೆಡಿಯಾಗಿದೆ ನೋಡಿ, ಕ್ಯೂಟಾಗಿದೆ. ಹೆಂಗಿದೆ? ಸ್ಮೆಲ್ ಗಮ್ಮಂತಿದೆ. ಇದು ಫಾರಂ ಕೋಳಿ ಸಾರು ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ಮೊಟ್ಟೆ ಕೋಳಿ ಸಾರು. ಸೊ ಇವತ್ತು ನಾನು ಮೊಟ್ಟೆ ಕೋಳಿ ಸಾರು ತಿಂತಿದ್ದೀನಿ. ಪೀಸಲ್ಲಿ ಸಾರು, ಸಾರಲ್ಲಿ ಪೀಸು, ಎರಡು ಪೀಸ್ ಹಾಕೋರೆ ಫ್ರೆಂಡ್ಸ್ ನನಗೆ, ಎರಡೇ ಎರಡು. ಆಮೇಲೆ ಮುದ್ದೆಗೆ ಹಾಕೊಂಡು ಕೊಡ್ತಾರೆ. ಈಗ ಒಂದೆರಡು ತಿನ್ಕೊಂಡು ಬಿಡ್ತೀನಿ ನೋಡಿ. ಸಾರು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಮಮ್ಮಿ, ಗಮ್ಮಂತಿದೆ. ನನ್ನ ತಮ್ಮ ಅಂತೂ ಫುಲ್ ಬ್ಯಾಟಿಂಗಲ್ಲಿ ಹಾಕೊಂಡು ಹಾಕೊಂಡು ಇದು ಮೂರನೇ ಸತಿ ಏನೋ ಆಗ್ಲಿಂದ ತಿಂತಾನೆ ಅವನೇ, ಸರಿ ತಿಂತಾನೆ.
ಎಲ್ಲ ನನ್ ಬಕಾಸುರ ಅನ್ಕೋಬೇಕು.
ಬಕಾಸುರನೇ ನೀನೊಂಥರ, ತಿಂತಾನೆ ಇರ್ತಾನೆ, ತಿಂತಾನೆ ಇರ್ತಾನೆ.
ನೋಡು, ಇವನ್ ಬಾಯಿ ತೆಗಿತಾವನೆ. ಹೊಲಲೇ ಅಂದು ಹೋಗ ಕೊಡಲ್ಲ. ನೋಡೆ, ಬಾಯಿ ತೆಗಿತಾವ.
ನೋಡಿ ಹೆಂಗೆ ತಿಂತ ನೋಡಿ. ಮೂರು ಮೂರು ಸತಿ ಬಟ್ಲಿಗೆ ಹಾಕೊಂಡು ಹಾಕೊಂಡು ಸಾರು ಸಾರು ಅಂದ್ಬಿಟ್ಟು ಎರಡೆರಡು ಪೀಸ್ ಹಾಕೊಂಡು ಹಾಕೊಂಡು ತಿಂತಾವ್ ನೋಡಿ. ಅಲ್ಲೋಡಿ ಕಳ್ಳ ಅವನು.
ಇವನ್ ಹೇಗಮ್ಮ ಬಾಯಿ ತೆಗಿತಾವನೆ ಹೆಂಗೆ?
ನಾನಿಲ್ಲಿ
ಆಮ ಇಡ್ಲಾ ಬಾಯಿಗೆ?
ಸಖತ್ತಾಗೈತೆ, ಸಖತ್ತಾಗೈತೆ ಫ್ರೆಂಡ್ಸ್. ನಮ್ಮಮ್ಮ ಮಾಡಿರೋದು ಕೋಕೋ ಸಾರು,
ಇಷ್ಟಾಗೈತೆ ಗೀತ. ಅವಾಗ ಅವಾಗ ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು.
ಮೊಟ್ಟೆ ಕೋಳಿ ಸಾರು ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಆಮೇಲೆ ಮುದ್ದೆ ಅನ್ನ ಸಾರು ತಿಂತೀನಿ.
ಹಾಗೆ ಸುಮ್ಮನೆ ಕೂತಿದ್ವಾ, ಬೇಜಾರಾಗ್ತಾಯಿತ್ತು. ನಾನು ನನ್ನ ತಮ್ಮ ಅಂದ್ಕೊಂಡ್ವಿ, ನಾನು ಸಾಂಗ್ಸ್ ಪ್ಲೇ ಮಾಡ್ತೀನಿ, ನೀನು ಕಂಡಿಡಿ, ಐದೈದು ಸಾಂಗು ಯಾರು ಕಂಡುಹಿಡಿತಾರೆ ನೋಡೋಣ ಅಂತ ಚಾಲೆಂಜ್ ಮಾಡಿದೆ. ಸರಿ ಅಂದ್ಬಿಟ್ಟು ಇವಾಗ ಇಬ್ಬರು ಆಟ ಆಡ್ತಾಯಿದ್ದೀವಿ. ಯಾರು ಗೆಲ್ಬೋದು ಅಂತ ನೀವು ಫುಲ್ ವಿಡಿಯೋ ನೋಡಿ ಆಯಿತಾ. ಸಾಂಗ್ಸ್ ಕನ್ನಡ, ಇಂಗ್ಲೀಷ್, ಹಿಂದಿ ಅಂದ್ಕೊಂಡ್ವಿ, ನೋಡೋಣ ಯಾವ ಥರ ಇಬ್ಬರು ಆಟ ಆಡ್ತೀವಿ ಅಂತ ನೋಡಿ ನೀವು.
ಕಂಡುಹಿಡಿಬೇಕು.
ಓಕೆ. ಜರಾ ಜರಾ ಬಹಕತಾ ಹೈ. ಭಯ ಕುಡುಕ್ತಿದ್ಯಾ? ಭಯ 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 ಬಂತು.
ಏ, ಫೋನ್ ನೀನು ಎಷ್ಟಾಡ ಹಾಕು, ಐದಕ್ಕೆ ಐದು ಕಂಡುಹಿಡಿತೀನಿ.
ಮೋಗ್ಯಾಂಬೋಗಿ ಮಜಾ ಬಂತು. ಹಂಗೆ ಪ್ರಿಯಾಂಕಂಗೆ ಮಜಾ ಬಂತು.
ನೀನು ಇರು.
ಚಿಂಟು ಶಾಕ್, ಪ್ರಿಯಾಂಕಾ ರಾಕ್.
ನೆಕ್ಸ್ಟ್ ಕಂಡುಹಿಡಿಯೋಕೆ ಆಗಲ್ಲ ಬಿಡು.
ನೋಡ್ತೀನಿ ಹಾಕಪ್ಪ.
ಹ್ಞೂ, ಸರಿ ಆಯ್ತು. ಹ್ಞೂ, ಕೇಳು.
ಇದು ಸಾಂಗೇ ಅಲ್ಲ, ಯಾವ್ದೋ ರಿಂಗ್ ಟೋನು.
ಏ, ಸಾಂಗೇನೆ.
ಕನ್ನಡನ ಇಂಗ್ಲೀಷ್ ಕ್ಲೂ ಕೊಡು.
ಹಿಂದಿ.
ಯಾವುದೋ ನಾನು ಕೇಳ್ದಿರೋ ಸಾಂಗ್ ಹಾಕ್ಬಿಟ್ಟು
ನಿನಗೆ ಎಷ್ಟು ಇಷ್ಟ ಗೊತ್ತಾಯ್ತು ಸಾಂಗ್ ನನಗೂ ನಿನಗೂ.
ಹಾಕಪ್ಪ ನೀನು. ಹ್ಞೂ ಹ್ಞೂ ನನಗೆ ಹಾಂ, ವಾಸತೆ ಜಾಬಿತು.
ಅಷ್ಟೇ ಬಿಡು. ಈ ಕಂಡಿಡಿದ್ರೆ ಇಲ್ಲ, ಒಂದಾಡೆ ಕಂಡಿಡ್ದಿರೋದು, ಇನ್ ಮೂರೇ ಚಾನ್ಸ್ ಇರೋದು.
ಹಾಂ, ಅದೆಲ್ಲ ಗೊತ್ತಿಲ್ಲ. ಏನಿಲ್ಲ. ನೆಕ್ಸ್ಟ್ ಹಾಕಪ್ಪ ತಂದೆ ಸ್ವಾಮಿ.
ಏನಾದರೂ ಕೆಟ್ಟದಾಗಿ ಆಡ್ತಾಯಿದ್ದೀವಿ ಅಂದರೆ ದಯವಿಟ್ಟು ಏನೂ ಬೇಜಾರು ಮಾಡ್ಕೊಬಿಡಿ. ನನಗೂ ಗಂಟ್ಲು ಕಟ್ಬಿಟ್ಟಿತ್ತು, ಹಂಗಂತ ನಾನೇನು ಲತಾ ಮಂಗೇಶ್ಕರ್ ಅಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ.
ಜಿಂದಗಿ. ಓ, ಆಶಿಕಿ ಸಾಂಗು, ಆಶಿಕಿ 2.
ಆಶಿಕಿದೇನೆ ಯಾರ್ಯಾರು ಫಸ್ಟ್ ಲೈನ್ ಹೇಳ್ಬೇಕು. ಇವಾಗ ಹೇಳಂಗಿಲ್ಲ, ಕಂಡಿಡಿ ಅಂತ ಹೇಳಿಲ್ಲ, ಹಾಡು ಆಡ್ಬೇಕು ಅಂತ ಹೇಳಿ ಹೇಳೋದು.
ಅದೆಲ್ಲ ಗೊತ್ತಿಲ್ಲ. ಅಲ್ಲೋ, ಅಲ್ಲಿ ಮಧ್ಯದಲ್ಲೂ ಬರುತ್ತೆ ತುಮ್ಮಿ ಫ್ರೆಂಡ್.
ಏ ಮೋಸ ಅಂತೆ, ಆಶಿಕ್ ಅಂತ ಹೇಳಕ್ ನೀನೇ ಬೇಕು, ನಾನೇ ಹೇಳ್ತೀನಿ.
ಗೂಬೆ ಅನ್ಕೊಬಿಟ್ಟವ್ ನಮ್ಮನ್ನ ನಾವು, ಗೊತ್ತಲ್ಲ. ಅಬ್ಬಬ್ಬ ಲಾಟ್ರಿ.
ಈ ಹಾಡೋದು ನಿನಗೆ ಬರೋದೇ ಇಲ್ಲ, ಈ ಸಾಂಗೇ ಕೇಳಿರಲ್ಲ ನೀನು.
ಆಯ್ತು, ಹಾಕಪ್ಪ ನೋಡೋಣ.
ತಡೆ ತಡೆ ಇರಮ್ಮ ವಿಡಿಯೋ.
ಏ ಇರ್ತಾರೆ. ಏಟ್ಮಾ ಬಂದ್ವಿ. ಅವನೇ ಫ್ರೆಂಡ್ಸ್ ಹುಡುಕ್ತಾವನೇ, ಯಾವ ಸಾಂಗ್ ಹಾಕೋದಪ್ಪ ಅಂತ ಹುಡುಕ್ತಾವನೇ ಹುಡುಕ್ತಾವನೇ ಫ್ರೆಂಡ್ಸ್, ಹುಡುಕ್ತಾವನೇ. ನನಗೆ ಗೊತ್ತಿಲ್ದಿರೋ ಸಾಂಗ್ ಅನ್ನೋದೇ ಇಲ್ಲ.
ಓಹೋ, ಇಷ್ಟೊಂದು ಇರಬಾರ್ದು.
ಹಾಕೋದಕ್ಕೂ ಮೀಟ್ರು ಮೀಟ್ರ್ ಬೇಕು, ಮೀಟರ್ ಮೀಟರ್. ಇದಾ?
ಸಾಕು ಬಿಡು,
ಇದು ಕನ್ನಡನೂ ಅಲ್ಲ, ಹಿಂದಿನೂ ಅಲ್ಲ,
ಕನ್ನಡನೇ ಇದು. ಆಯ್ತು, ಯಾ ಇರೋದು ಹೇಳು ಸಾಕು.
ಗೊತ್ತಿಲ್ಲ. ಡೆವಿಲಾ?
ನಾನು ಹಾಕ್ತೀನಿ ಡೆವಿಲ್ದು.
ಗೊತ್ತಿಲ್ಲ
ಡೆವಿಲ್ದು ಗೊತ್ತಿಲ್ವ ನಮಗೆ?
ಗೊತ್ತಿಲ್ಲ. ಡಾರ್ಲಿಂಗ್ ಕೃಷ್ಣಂದ? ಯಾವುದೋ ನಾನು ಕೇಳೇ ಇಲ್ಲ.
ಸುದೀಪ್, ಕಿಚ್ಚ ಸುದೀಪ್ ಅವ್ರದ್ದು ಮಾರ್ಕ್
ಮಾರ್ಕಾ? ನಾನು ಹೆಸರೇ ಕೇಳಿಲ್ವಲ್ಲೋ.
ಮಾರ್ಕ್ ಫಿಲಮ್, ಹೊಸ ನ್ಯೂ ಫಿಲಮ್ದು.
ಓಕೆ, ಹಂಗಿದ್ರೆ ನಾನು ಕೇಳಿಲ್ಲಪ್ಪ.
ಆಯ್ತು ಬಿಡು, ಈ ಪಾಯಿಂಟ್ ಕಟ್ ಮಾಡ್ತೀನಿ.
ನೆಕ್ಸ್ಟ್.
ಕೇಳೇ ಇಲ್ಲ ತಾನು, ಕೇಳಿರೋದನ್ನ ಹಾಕ್ಬೇಕಲ್ವಾ?
ಓ,
ನಾನೇ ಕೊಡಲಿ ಇವಾಗೆಲೇ? ಕೊಡಲ್ಲ.
ಹಾಕಾಕಿ ನೆಳ್ ಸಾಂಗ್ ಹಾಕು.
ಬಂದೆ. ಓಹೋ,
ನೋಡಪ್ಪೋ, ನಿಮ್ಮ ಮಾಮ ಬರೀ ಮೋಸ ಮಾಡ್ತಾನೆ.
ಹ್ಞೂ ಸರಿ, ಕಂಡಿಡಿ. ಫಸ್ಟೇ ಏನು ಹಾಕೋದು ಅಷ್ಟೇ, 5 ಸೆಕೆಂಡ್.
ಇದಾ? ಈ ಸೀರಿಯಲಿಂದೆಲ್ಲ ಬರುತ್ತಲ್ಲ ಬ್ಯಾಕ್ಗ್ರೌಂಡ್ ಸೌಂಡ್, ಅದು ಅದು.
ಹ್ಞೂ ಹೇಳು.
ನನ್ನವಳೇ ನನ್ನವಳೇ ಪ್ರೀತಿಸು ಅಂದವಳೇ,
ರಾಂಗ್ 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 ರಾಂಗ್.
ಭೂಮಿಲಿ ನಿಂಗೆಂತ. ಹಾಂ, ನಂಗೆ ಗೊತ್ತಾಯ್ತು, ಪ್ರಜ್ವಲ್ ದೇವರಾಜ್ದು. ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ. ಹಾಂ, ಅದೇನೆ ನನ್ನವಳೇ ನನ್ನವಳೆ ನನ್ನವಳೆ ಅಲ್ವನೋ ಅದು.
ಮುಂಗಾರಿನಲ್ಲಿ ನೀನೇ
ಅಂತಾನೆ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ಓಕೆ, ಪಾಯಿಂಟ್ಸ್ ಹೋಯ್ತು. ತುಂಬ ದಿನ ಆಗಿದೆ ಹಾಡು ಕೇಳಿ. ನೋಡಿ ಚಿಂಟೋರೆ, ಒಂದೇ ಒಂದು.
ನಾ ಬಿಸ ಕೇಳೋರ ಹತ್ರ ಗೆಲ್ಲಕ್ಕಾಗಲ್ಲ.
ಓ ಆಯ್ತಾ ಕಳಪ್ಪ.
ನಿನ್ನೆ ತನಕ ನಿನ್ನೆ ತನಕ.
ಎಷ್ಟು ಕಂಡಿಡ್ದೆ? ಮೂರೇ. ಮೂರು ಕಂಡಿಡ್ದೆ.
ನಾಲ್ಕು.
ಏ, ನಾಲ್ಕೆಲ್ಲಿ ಐದಲ್ಲಿ ಕಂಡಿಡ್ದೆ ನೀನು.
ಹೀಗೆ ಅವನೊಂದು ಮೂರು ಸಾಂಗ್ ನಾಲ್ಕು ಸಾಂಗ್ ಹಾಕ್ದ. ನನಗೆ ಅದ್ರಲ್ಲಿ ಮಾರ್ಕ್ ಮೂವಿ ಬರ್ತಿದೆ ಸುದೀಪ್ ಅವ್ರದ್ದು ಅಂತಲೇ ಗೊತ್ತಿರಲಿಲ್ಲ, ನಾನು ಕಂಡುಹಿಡೀಲಿಲ್ಲ. ಆಮೇಲೆ ತುಂಬಾ ದಿನ ಆಗಿಬಿಟ್ಟಿತ್ತು ಅಂದ್ಕೊತೀನಿ ಹಾಡೆಲ್ಲ ಕೇಳಿ. ಯಾಕೋ ಡೆಲಿವರಿ ಎಲ್ಲ ಆದಮೇಲೆ ಅಷ್ಟೊಂದು ಕೇಳ್ತಿರಲಿಲ್ಲ. ಫಸ್ಟ್ ಆದರೆ ನಾನು ಗಾಡಿ ಓಡಿಸುವಾಗ ನನಗೆ ಹೆಡ್ಸೆಟ್ ಮ್ಯಾಂಡೇಟ್ರಿ ಇರಲೇಬೇಕಿತ್ತು. ಸೊ ಇವಾಗ ನನ್ನ ತಮ್ಮನ ಟರ್ನ್.
ಐದಕ್ಕೈದು ಕಂಡಿಡ್ತೀನಿ.
ಓಕೆ.
ಗೆತ್ತೋಸ್ ನೋಡ. ಐದಕ್ಕೈದು ಕಂಡಿಡಿದ್ರೆ ಏನು ಕೊಡಿಸ್ತೀಯಾ?
ಫಸ್ಟು ಕಂಡಿಡಿ.
ನಾಳೆ ಬಪ್ಪನ ಕೈಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಖಡ್ಗ ಕೊಡ್ಸು.
ಆಯ್ತು, ಇವಾಗ ಹಾಕ್ತಾ ಇದ್ದೀನಿ.
ಹ್ಞೂ, ಬರೀ ಟ್ಯೂನ್ ಹಾಕೋ, ಆಮೇಲೆ ಫುಲ್ ಸಾಂಗೇ ಪ್ಲೇ ಮಾಡಿ. ಏ, ನಾನು ಕೇಳ್ದಿರೋದು ಹಾಕು, ನಾನು ನಿಂಗೆ ಕೊಟ್ಟನಾಯ್ತು. Tin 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 tin.
Tin tin tin.
ಹಾಂ, ಮುಂದೆ ಕೇಳ್ತೀನಿ ತಡಿ, ಹಾಡು ಮಾಡಿಸ್ಬೇಡ.
ಹಾಡಾಡು ಅಂದ್ರೆ ಟಿನ್ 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 ಅಂತೆ. Tin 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 two.
Tick tick one ಎಲ್ಲ ಇಲ್ಲ.
ತ್ರೀ.
ಅದೆಲ್ಲ ಇಲ್ಲ.
Tick tick four, tick tick five. ಗೊತ್ತು ಅಂದ್ರೆ ಗೊತ್ತು ಅನ್ಬೇಕಿಲ್ಲ.
ಗೊತ್ತೈತೆ ಸಾಂಗ್ ಯಾರು ಗೊತ್ತಲ್ಲ ತಡಿ, ಫಸ್ಟ್ ಲೈನು.
ಫೈವ್ ಆಯ್ತು.
ರವಿಚಂದ್ರನ್ ಫಿಲಮ್ದು ಸಾಂಗು.
ಆಯ್ತು.
ಆಮೇಲೆ ಅದ್ಯಾವ್ದದು?
Tick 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 tin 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 tin.
ಇಲ್ಲ, ಗೊತ್ತಿಲ್ಲ ಬಿಡು. ಲೈನ್ ಬರ್ತಾ ಇಲ್ಲ, ಲೈನ್ ಬಾಯಿಗೆ ಬರ್ತಾ ಇಲ್ಲ. ಸಾಂಗ್ ಗೊತ್ತು.
ಗೊತ್ತಿಲ್ಲ.
ಏನ್ ಹೇಳಿ, ಮುಂದಕ್ಕೆ ಹಾಕು.
ಗೊತ್ತಿಲ್ಲ.
ಮುಂದಕ್ಕೆ ಹಾಕು.
ಪ್ರೇಮಲೋಕದಿಂದ ಬಂದ ಪ್ರೇಮದ
ಇಂದ ಪ್ರೇಮ ಸಂದೇಶ, ಅದೇ ಮರ್ತೋಗೈತೆ, ಅದೇ ಲೈನ್.
ಇದು ಗೊತ್ತಿಲ್ಲ ಅಂತಾನಲ್ಲ ಚಿಂಟು.
ನನಗೂ ಆರ್ ಚೇಂಜ್ ಕೊಡು, ನನಗೆ ಈ ಸಾಂಗೇ ಕೇಳಿಲ್ಲ.
ಓ, ಯಾಕ್ ಬಂದ್ಬಿಡು.
ಟ್ಯೂನ್ ಗೊತ್ತೈತೆ.
ನೀನ್ ಕೇಳಿದ್ಯಾ ರೀಸೆಂಟ್ ಆಗಿ? ನನ್ನ ಫೇವರೇಟ್ ಸಾಂಗ್ ಆಗಿತ್ತು, ಓಕೆನಾ?
ಅದೇ ಬೆಳಗ್ಗೆ ಮಧ್ಯಾಹ್ನ ಇನ್ನು ಹಾಕಿದ್ಯಾ ಆ ಸಾಂಗ?
ಏನೋ ಹೇಳ್ದೆ. ಏ ಅಲ್ಲ. ಮೊನ್ನೆ ಯಾವಾಗ್ಲೂ ಒಂದ್ಸತಿ ಹಿಂಗೆ ಮಾತಾಡುವಾಗ ಕೇಳಿದ್ಯಾ ಈ ಸಾಂಗ್ನ, ಓಕೆನಾ?
ಹಳೆವೆಲ್ಲ ಹಾಕ್ತಾ ಹಳೆ ಹಾಕ್ಬೇಡ, ಹಳೆ ಗೊತ್ತಿಲ್ಲ.
ಅದಕ್ಕೆ. ನಾನೇನಂತ ಹೇಳು ನಿಂಗೆ?
ಹಳೆ ಹಾಕ್ಬೇಡ, ಹಳೆ ಗೊತ್ತಿಲ್ಲ.
ಆಯ್ತು, ಸ್ವಲ್ಪ ಓಡಿಸ್ತೀನಿ.
ಟ್ರೆಂಡಿಂಗ್ ಹಳೇದ ಹೊಸದ ಇದು?
Middle age.
ಅಂದ್ರೆ ನಾನು ಇದನ್ನ
ಮಧ್ಯದಲ್ಲಿ. ಓ, ಪಕ್ಕ ಇದೆ, ಹೇಳು. ಓ,
ಮುಂದಕ್ಕೆ ಹಾಕು. ಲೈನ್ ಕೇಳಿಸ್ಕೊಂಡ್ರೆ ಆಗೋಗಲ್ಲ, ಫಸ್ಟ್ ಲೈನ್ ಹೇಳ್ಬೇಕಲ್ಲಿ.
ಇಲ್ಲ.
ಏ, ಲೈನ್ ಕೇಳಿಸ್ಕೊಂಡ್ರೆ ಏ, ಲೈನ್ ಹಾಕೋಗ್ರಿ ಬಿಡು, ಮುಂದಕ್ಕೆ ಲೈನ್ ಹಾಕು, ಸೆಂಟ್ರಲ್ ಲೈನ್ ಹಾಕು.
ಲೈನ್ ಆಗೋಯ್ತು, ಲೈನ್ ಆಗೋಯ್ತು. ಹೇಳು.
ಗೊತ್ತಿಲ್ಲ ಬಿಡು, ನಾನು ಸಾಂಗೇ ಕೇಳಿಲ್ಲ. ಯಾವ ಸಾಂಗು?
ನೀನೇನೆ ಅಂದರು.
ಇವಾಗ ತಾನೇ ಆಡದ್ನಲ್ಲಿ ಯಪ್ಪ ಕೊಂದರು, ಇವಾಗ ತಾನೇ ಆಡ್ದೆ ನಾನು, ಸಾಂಗೇ ಕೇಳಿಲ್ಲ ಅದನ್ನ. ಆಡ ಗೊತ್ತ.
ಇನ್ನು ನಾಲ್ಕು.
ಆರಲ್ಲ, ಯಾಕೆ ಬಂದ್ಬಿಡು.
ನೀನು ಕೊಡ್ಲಿಲ್ವಾ? ನಂಗೆ ಸಾಂಗೇ ಕೇಳಿಲ್ಲ ನಾನು.
ಅಂತ ಸೀನ್.
ನಾನು ಈ ಸಾಂಗೇ ಕೇಳಿಲ್ಲ.
ಸರಿ, ಕೇಳಿಸ್ಕೊ.
ನಿನ್ನ ಗುಂಗಲ್ಲಿ ನನ್ನೇ ಮರೆತೇನಾ, ನನ್ನೇ ಮರೆತೇನಾ.
ಓಕೆ.
ನನ್ ದಿವಸ ಕೇಳೋ ಸಾಂಗ್ ಅದು.
ಒಂದೇ ಒಂದೇ ಇದುವರೆಗೂ ಹೇಳಿರೋದ್ ನೀನು ಒಂದೇ.
ಅದು ನೀನೇನಾದ್ರು ಟಿಂಟಿ ಟಿಂಟಿ ಸಾಂಗಲ್ಲೇ ಕಂಡು ಹಿಡಿದ್ಬಿಟ್ಟೆ.
ಹ್ಞೂ, ಟಿಂಟಿ ಟಿಂಟಿ ಅಂತ ಕಂಡಿಡಿಯೋದಲ್ಲ.
ಹಾಕ್, ಹಾಕ್, ಹಾಕು. ಹಾಕ್ ಹಾಕು.
ಆಯ್ತು, ಡನ್.
ಸಾಂಗಲ್ಲಿ ಕಿಂಗಿದೀವಿ, ಯಾವ್ದೋ ಹಳೆ ಕೇಳಿ. ವೈರಲ್ ವಯ್ಯಾರಿ. ಏಯ್, ದಿವ್ಸ ಕೇಳ್ತೀನಿ ಸಾಂಗ್ ಎಲ್ಲ.
ಓಕೆ, ಎರಡಾಯ್ತು ಲಾಸ್ಟ್ ಈಗ.
ಹಾ, ಗುದಿತೀನಿ, ಆಡಾಯ್ತೀನಿ.
ಓ, ಯಾಕೆ ಬಂದ್ಬಿಡು.
ನಿಂಗೆ ಯಾರು ಕೊಟ್ಟಿಲ್ವಾ? ನಾನು ಸಾಂಗೇ ಕೇಳಿಲ್ಲ ಸೆಕೆಂಡ್ನೇದು.
ಅಲ್ಲ, ಇಲ್ಲ, ನೀನ್ ಕೊಡ್ಲೇ ಇಲ್ಲ.
ಸೆಕೆಂಡ್ ಇದೇ ಸಾಂಗ್ ಕೇಳಿಲ್ಲ.
ನನ್ ಮೂರು, ನಿಂದು ಎರಡೆ. ಇವಾಗ ಸರಿಯಾಗಿ
ಟೈ ಆದ್ರೆ ಇನ್ನೊಂದು ಆಡೋದ? ಏನು?
ಆಡು.
ಏನು? ಏ, ಮುಂದಕ್ಕೆ ಹಾಕೋ.
ಅಷ್ಟೇ.
ಏ, ಹಾಕಿ ಹಿಂದಿನ.
ಇಲ್ಲ, ಇಲ್ಲ.
ಹಿಂದಿನ.
ಏನ ಅನ್ಕೋ.
ಏ, ನಾನು ಹೇಳಿಲ್ವ ಹಿಂದಿನ ಇಲ್ವಾ ಅಂತ?
ಇಲ್ಲ, ಕನ್ನಡನೇ.
ಹಾ.
ಕನ್ನಡನೇ.
ಏ, ಯಾ ಟಿನ್ ಟಿನ್ ಅಂತ ಸಾಂಗ್ ಬರೋದು ಅದು? ಕಿಂಗ್ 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 ಹಾಕು ಮುಂದಕ್ಕೆ.
ನೋ, ಯಾಕ್ ಬಂದ್ಬಿಡು.
ಏ, ಟ್ಯೂನ್ ಐತೆ, ಹಾಕೆ.
ಫುಲ್ ಹಾಡೇ ಹಾಕ್ಬಿಡ್ತೀನಿ, ಹಾಕಲ್ಲ.
ಏ, ಟ್ಯೂನ್ ಇರೋ ಗಂಟ ನಾನು ಜರ ಜರ ಟ್ಯೂನ್ ಇರೋ ಗಂಟೆ ಹಾಕಿದ್ದೀನಿ.
ಗೊತ್ತಾಗೋಗುತ್ತೆ.
ವಾಸಿತ ಟ್ಯೂನ್ ಇರೋ ಗಂಟೆ ಹಾಕಿದ್ದೀನಿ.
ಟ್ಯೂನೇ ಹಾಕ್ಲಿಲ್ಲ ಸ್ಟಾರ್ಟಿಂಗ್.
ಹಾಕಿರಪ್ಪ, ಮಾರ್ಕ್ ಸಾಂಗ್ ಹಾಕಿರ್ಲಿಲ್ವಾ? ಏಯ್, ಕನ್ನಡ ಅಲ್ಲ ಇದು, ಹಿಂದಿ.
ಕನ್ನಡ ಪಕ್ಕ.
ಆಯ್ತು ಬಿಡು, ಗೊತ್ತಿಲ್ಲ, ಪ್ಲೇ ಮಾಡು.
ಗೊತ್ತಿಲ್ವಾ?
ಗೊತ್ತಿಲ್ಲ.
ಎರಡೇ ನಿಂದು ಹಂಗಿದ್ರೆ.
ಆಯ್ತು, ಪ್ಲೇ ಮಾಡು.
ನಾನೇ ವಿನ್ನರ್.
ಏ, ಇನ್ನೊಂದು ಸೆನ್ಸ್ ಹಾಕಲೆ. ಆರು ಸಾಂಗಲ್ಲಿ ಇರೋದು, ಐದೇ ಸಾಂಗ್ ಹಾಕಿರೋದು ನೀನು.
ಕೇಳಿಸ್ಕೊ. ಮುಗುಳು ನಗೆ
ನೀನೇ ಸಾಂಗೇ ಕೇಳಿಲ್ಲ ಬಿಡು, ಸಾಂಗೇ ಕೇಳಿಲ್ಲ, ಇದು ಸಾಂಗೇ ಕೇಳಿಲ್ಲ.
ಹೇಳು. ಏ, ಹೋಗೋ.
ಯಾರಿಲ್ಲ ವೇಳೆಯಲ್ಲಿ ನೀನೇ ನಕ್ಕೊಂತಿರು.
ನೀಕೆ.
ನನ್ನ ಸಾಂಗೇ ಕೇಳಿಲ್ಲ.
ಈಗ ಮತ್ತೆ ಹೆಂಗ ಆಡಾಡ್ತಾ ಇದೀಯಾ?
ಏ, ಲೈನ್ಸ್ ಗೊತ್ತು, ಆ ಮೂರನೇ ಸಾಂಗು ಲೈನ್ಸ್ ಗೊತ್ತು, ಗೊತ್ತು, ಫಸ್ಟ್ ಲೈನ್ಸ್ ಗೊತ್ತಿಲ್ಲ.
ಓಕೆ, ಫೈನಲ್ ಲಾಸ್ಟ್ ಸಾಂಗ್.
ನೀನ್ ಎರಡು ಸಾಂಗ್ ನಂಗೆ ಬೇಡದರವೇ ಹಾಕಿರೋದು.
ಪಕ್ಕ ನಿಂಗೆ ಗೊತ್ತಿರುತ್ತೆ. ಇದೊಂದ್ ಕಾಲದಲ್ಲಿ ನಾನು ನೀನು ಇಬ್ರು ಕೇಳ್ತಾ ಇದ್ದಿದ್ ಸಾಂಗ್.
ಆಯ್ತು, ಹಾಕು. ನೋಡುತ್ತಾ ನೋಡುತ್ತಾ ನಿನ್ನನ್ನೇ ನೋಡುತ್ತಾ, ಹಾಕು. ಇನ್ನೊಂದು ಸಾಂಗ್ ಆಯ್ತು ನಂದು.
ಯಾಕೆ?
ಸೆಕೆಂಡ್ ಸಾಂಗ್ ನೀನ್ ನನ್ಗೆ ಗೊತ್ತೇ ಇಲ್ಲ, ಅದು ಹೆಂಗಾಗ್ದೆ ನೀನು? ಟ್ಯೂನೇ ಗೊತ್ತಿಲ್ಲ, ಅದು ಯಾವ್ದು ಇದಾಗ್ದಲ್ಲ, ನೀನೇನೆ ಅದು ಆ ಸಾಂಗ್.
ನೀನೇನೆ ಅಂದ್ರೆ ನೀನೇ ಆಗ್ತಾನೆ ಹೇಳಿದ್ಯಾ, ಈಗ ತಾನೇ ಆಡ್ದೆ.
ಇವಾಗ ತಾನೇ ಆಡ್ದೆ, ಆದ್ರೆ ನಂಗೆ ಗೊತ್ತಿಲ್ಲ, ಸಾಂಗ್ ಕೇಳಿಲ್ಲ. ಬೇಕಾದ್ರೆ ನನ್ನ ಪ್ಲೇ ಲಿಸ್ಟು, ವಾಚ್ ಹಿಸ್ಟ್ರಿಲೆಲ್ಲ ನೋಡ್ಕೊ.
ನಾನೇನೇ ವಿನ್ನರ್.
ಯೂಶ್ವಲಿ ನಾನು ನನ್ನ ತಮ್ಮ ಹಿಂಗೆ ಆಟ ಆಡ್ಕೊಂಡಿರ್ತೀವಿ ಅದು ಇದು ಅಂತ. ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ವಲ್ಲ ಇವಾಗ, ನನಗೂ ಸ್ವಲ್ಪ ಬೋರು ಮತ್ತು ಲಕ್ಕಿ ಕೂಡ ಮಲ್ಕೊಂಬಿಟ್ಟಿದ್ದ. ಹಾಗೆ ನಾನು ನನ್ನ ತಮ್ಮ ಹಿಂಗೆ ಆಟ ಆಡ್ಕೊಂಡು ಕೂತಿದ್ವಿ. ಆ್ಯಂಡ್ ಅವನಂತೂ ಬರೀ ಯಾವಾಗಲೂ ಮೋಸ ಮಾಡ್ತಾನೆ ಫ್ರೆಂಡ್ಸ್. ನಿಮ್ಮ ಮನೇಲೂ ನಿಮ್ಮ ತಮ್ಮನೂ ಹಿಂಗೆ ಇರ್ತಾನ? ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಬರೀ ಮೋಸ. ಮತ್ತು ನನಗೆ ಮಾತ್ರ ಯಾವ್ದ್ಯಾವುದೋ ಸಾಂಗ್ ಹಾಕ್ಬಿಟ್ಟು ಅವ್ನು ಮಾತ್ರ ಇಂಥ ಸಾಂಗ್ ಹಾಕಿದ್ದೆ, ಅಂಥ ಸಾಂಗ್ ಹಾಕಿದ್ದೆ ಅಂತ ಒಂದು 7 ಚಾನ್ಸ್ ತೊಗೊಂಡ ಫ್ರೆಂಡ್ಸ್. ನಂಗೆ ಮಾತ್ರ ಅವ್ನು ಕೊಟ್ಟಿದ್ದೆ 5 ಚಾನ್ಸು. ಸೊ ನನ್ನ ತಮ್ಮನ ಬಾಂಡಿಂಗ್ ಯಾವ ಥರ ಇದೆ ಅಂತ ತಿಳಿಸಿ, ಓಕೆನಾ? ಇಲ್ಲಿ ನಾನು ಒಂದು ಮೊಮೆಂಟ್ನ ತೊಗೊತೀನಿ ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ. ರೀಸೆಂಟಾಗಿ ನನ್ನ ವಿಡಿಯೋ ನೋಡಿ ಒಬ್ಬರು ಶ್ವೇತಾ HK ಅಂತ ಮೆಸೇಜ್ ಮಾಡಿದರು. ಅವ್ರ ಮಗ ಅದ್ವಿಕ್ 10 ಇಯರ್ಸ್ ಓಲ್ಡ್ ಅಂತ, ಅವ್ರು ತುಂಬ ಇಷ್ಟಪಡ್ತಾರೆ ನನ್ನ ವಿಡಿಯೋಸ್ ಅಂತ ಹೇಳಿದ್ರು. Thank you so much Advik and love you so much. ಇನ್ನೊಬ್ಬರು ಬಂದು ನನಗೆ ವಿಜಯ್ ಅಂತ ಟೆಕ್ಸ್ಟ್ ಕೂಡ ಮಾಡಿದರು, ಲೈಕ್ ಕಮೆಂಟಲ್ಲಿ. ಅವ್ರಿಗೂ ಕೂಡ ಅವ್ರ ಮಗನಿಗೆ ಮಂಜು ಅಂತ, ನಾನು ಅವ್ರಿಗೂ ಕೂಡ ಹಾಯ್ ಹೇಳ್ತೀನಿ. ಸೊ ನನಗೆ ತುಂಬ ಈ ಥರ ಚಿಕ್ಕ ಚಿಕ್ಕ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಕೇಳಿದಾಗ ನನಗೂ ತುಂಬ ಇದೆಲ್ಲ ಮೋಟಿವೇಶನ್ ಆಗಿ ತೊಗೊತೀನಿ. Thank you so much. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಯಾವಾಗ್ಲೂ.
ನಮ್ಮ ಮನೇಲಿ ಮುದ್ದೆ ಮತ್ತು ನಾಟಿ ಕೋಳಿ ಸಾರು. ಸ್ವಲ್ಪನೇ ಪೀಸ್ ಹಾಕ್ಕೊಂಡಿದ್ದೀನಿ, ನಂಗೆ ಬಿಸಿ ಬಿಸಿ ಇಷ್ಟ ಅಂತ. ನಮ್ಮಪ್ಪ ನೋಡಿ ಇಲ್ಲಿ ಬರೀ ಕತ್ ಪೀಸ್ ಆಯ್ದಿಕ್ಕವ್ರೆ. ಇಲ್ಲಿ ಕತ್ತಿನ್ನು ಅಂತ ಇಲ್ಲಿ ನೋಡಿ, ಇಲ್ಲ ಮೂರು ಕತ್ತೈತೆ.
ಎರಡು ಅಷ್ಟೇ.
ಇದು ನೋಡಿ ಫ್ರೆಂಡ್ಸ್, ಮೂರು ಕತ್ತು ಜೋಡಿಸಿದ್ರೆ ಕೋಳಿ ಕತ್ತು.
ಕತ್ತಲ್ಲ ಅದು.
ಹೌದು, ಇದೆಲ್ಲ ಕತ್ತು, ಇದು ಕತ್ತೆ ನೋಡಿ. ಏನೋ ಎರಡು ಕತ್ತು ಹಾಕ್ಬಿಟ್ಟವ್ರೆ. ಎರಡು ಕತ್ತಲ್ಲಿ ಒಂದು ಮುದ್ದೆ, ಇಷ್ಟು ಪೀಸ್ ಹಾಕವ್ರೆ. ಚೂರೇ ತಿನ್ನೋದು. ಸೌತೆಕಾಯಿ ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಸೌತೆಕಾಯಿ. ನಮ್ಮಪ್ಪ ಬಾಯ್ಲ್ಡ್ ಎಗ್ ತಿಂತವ್ರೆ. ನಮಗೆ ಆಮ್ಲೆಟ್, ಸ್ವಲ್ಪ ರೈಸ್ ಆ್ಯಂಡ್ ಸಾಂಬಾರ್. ಈಗ ನಾವು ಮುದ್ದೆನ ಹಿಂಗೆ ಮಾಡಬೇಕು, ಈ ಥರ ರೋಲ್ ಮಾಡಬೇಕು. ಯಾರಾದ್ರು ಮುದ್ದೆ ತಿಂದಿಲ್ಲ ಅಂದರೆ ನೋಡಿ ಹಿಂಗೆ ತಿನ್ನೋದು. ಆಮೇಲೆ ಹಿಂಗೆ ರೋಲ್ ಮಾಡಬೇಕು, ರೋಲ್ ರೋಲ್ ರೋಲ್, ಹಿಂಗೆ ರೋಲ್ ಮಾಡಿ. ಯಪ್ಪ, ತಿಂದ್ಬಿಟ್ಟು ಹೊಟ್ಟೆ ತುಂಬ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಯಪ್ಪ ಅಂತೀರ, ಚೆನ್ನಾಗಿ ಹೊಟ್ಟೆ ತುಂಬ್ತು ಆ್ಯಕ್ಚುಲಿ ಇವತ್ತು ನನಗೆ. Thank you, thanks for ಮೊಟ್ಟೆ ಕೋಳಿ ಡ್ಯಾಡಿ. ನಾನಂತೂ ಎಷ್ಟು ದಿನ ಆಗಿತ್ತು ಗೊತ್ತಾ? 3 ಡೇಸ್ ಏನೋ ಆಗಿತ್ತು. ಟ್ಯೂಸ್ಡೇ ಬಂದು ನಮ್ಮ ಪಪ್ಪ ಮಮ್ಮಿ, ಏ ಸೌಂಡ್ ಮಾಡಬೇಡ ಕಾಳು. ನಮ್ಮಪ್ಪ ಮಮ್ಮಿ ಬಂದು ತಿರುಪತಿಗೆ ಹೋಗ್ಬಿಟ್ರೆ, ಆ ವೆಡ್ನಸ್ಡೇ ಅವ್ರ ಪ್ರಸಾದ ಎಲ್ಲ ಮನೇಲಿ ತಂದಿಟ್ಟಿದ್ರ. ಆ್ಯಂಡ್ ಟ್ಯೂಸ್ಡೇ ಹನುಮಾನ್ ಜಯಂತಿ ಬರಾಯಿತು, ತಿನ್ನಂಗಿರಲಿಲ್ಲ. ವೆಡ್ನಸ್ಡೇ ಬಂದು ನಮ್ಮ ಪಪ್ಪ ಮಮ್ಮಿ ಎಲ್ಲ ತಿರುಪತಿಗೆ ಹೋಗಿದ್ದಿದ್ರು.
ಅದಕ್ಕೆ
ನೆಕ್ಸ್ಟ್ ಥರ್ಸ್ಡೇ ನಾವು ತಿನ್ನಲ್ಲ. ಇವಾಗ ಫ್ರೈಡೆ ವೆಯ್ಟ್ ಮಾಡ್ತಿದ್ದೆ ನಾನಂತೂ ಚಿಕನ್ ತಿನ್ನೋಕ್ಕೆ.
ಯಾಕೆ?
ನಾನು ತಿನ್ನೋ ಚಿಕನ್ ಒಂದೇ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ.
Why? What happened?
ಮತ್ತೆ ಸಿಗ್ತೀನಿ.
ಹಾಗೆ ನನ್ನ ಮಗನ ಜೊತೆ ಆಟ ಆಡ್ತಾಯಿದ್ದೆ, ಡ್ಯಾನ್ಸ್ ಮಾಡಿಕೊಂಡು. ಆಮೇಲೆ ಹಿಂಗಿತ್ತು ನನ್ನ ವ್ಲಾಗ್. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು, ಲೈಕ್, ಕಮೆಂಟ್, ಶೇರ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಹೀಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ ನಿಮಗೆಲ್ಲ. ಬಾಯ್.